ಅದಕ್ಕೆ.
ಅನ್ನ ಕಟ್ಟಿ ನೋಡ್ರಿ. ಅಂದ್ರೆ ಹಾಲು ಹಿಂಡತ್ತೇಳ್ರಿ ಅವನಿಗೆ, ಇನ್ನ ಆಂಬರದ ಗೊಡ್ಯಾಗ ಹಾಲ ನೋಡ್ರಿ. ಒಳ್ಳೆ ಚಟು.
ಹ್ಞೂ.
ಮಕ್ಕೋಗಿ ನಾನು ನೀ ಕತ್ಲದ ಮಕ್ಕೋಗ. ಅಲ್ಲಿ ಮ್ಯಾಲ ಅವ ನೋಡ್ರಿ ಒಳಗಿ. ಹಾಂ,
ತೋ ತೋ ನಿನ್ ಕೈಯಲ್ಲ ಅದೊಂದು ಬುತ್ತಿ ಮೇಲೆ ಇಡು.
ಗೋಧಿ ಕೊಯ್ಲಿಕ್ಕ ಹೊಂಟೀನ್ರಿ. ಈಗ ಟೈಮ ಆರಾಗ್ಯದ. ಅವರು ಒಂದು ಸ್ವಲ್ಪ ಬಾಯಾಗ ಪುಂಡಿ ಕಟ್ಟಿಗೆ ನೆನೆ ಹಾಕಿದ್ರಿ, ತರ್ಲಿಕ್ಕೆ ಹೋಲತ್ತಾರ.
ನಾ ಇದಿಷ್ಟು ಕೊಯ್ಬೇಕು ನೋಡ್ರಿ ಗೋಧಿ ಅಂತೂ. ಈ ಕಡೆ ಇದಿಷ್ಟದ, ಅಲ್ಲಿ ಒಂದಿಷ್ಟು ಕೊಯ್ದು ಬಿಟ್ಟಿದ್ದು ಮೊನ್ನೆ, ನಿನ್ನೆಂತೂ ಬಂದಿಲ್ಲ ಕೊಯ್ಲಿಕ್ಕ. ತಂದು ಪುಟ್ಟಿ ಕಡೆ ಪುಂಡಿ ಕಟ್ಟಿಗೆ ಎಲ್ಲ ಎಣ್ಣೆ ಇಟ್ಟಿದಿ ಈಗ ಕಟ್ಟಕ್ಕ. ಹೊತ್ತಂತೂ ಈಗ ಹೊಂಟದ ನೋಡ್ರಿ. ಆ ಸೂರ್ಯ ಹೊಂಟದ ಮೇಲೆ. ಹಾಂ, ಒಂದು ಮುಂಬ ಹಚ್ಚೀನಿ ರೀ. ಟೈಮ್ ಅಂತ ಏಳು ಆಗ್ಯದ. ಆದ್ರೆ ಅವರು ಇನ್ನು ಬಾವಿಗೆ ಹೋದವ್ರು ಇನ್ನೂ ಬಂದಿಲ್ಲ. ಗೋಧಿ ಅಂತೂ ಕೊಯ್ಯೋದೈತ್ರಿ. ಇನ್ನೊಂದಿಷ್ಟು ಪೆಂಡಿ ಉಳ್ದಿತ್ತು, ಅದಿಷ್ಟು ಪೆಂಡಿ ಕಟ್ಟಾಕತ್ತಾರ ಅವರು. ಟೈಮ ಮುಂಜಾತ ಏನಿಲ್ಲ ಅಂದ್ರೆ ಏನ ಬೆಳಕು ಹರಿದಿಲ್ಲ ರೀ, ಅವಾಗೇ ಬಂದಿದ್ದೆವು. ಈಗ ಹತ್ತುವರೆ ಆಗ್ಯದ್ರ ಟೈಮ್ ಅಂತೂ. ಆಯ್ತು ರೀ ಕೊಯ್ಯೋದು, ಹೋಗ್ತೇವೆ ಈಗ ಮನೆಗೆ. ಒಂದು ಸ್ವಲ್ಪ ಎತ್ಗಳು ಹಂಡ್ಕಸ ಮಾಡ್ಬೇಕು ಅವ್ರು ಏನೋ ಮಾಡಿ ಎತ್ತಿಗಳು ಹಂಡ್ಕಸ ಮಾಡಿ ಒಂದಿಷ್ಟು ನೀರು ಕುಡಿಸಿ ನಮ್ಮ ಒಂಜರ ಬಿಚ್ಚಿ ಕಟ್ಟಿ ಕೇಸಿಂದ ನಾವು ಹೋಗ್ತೇವ್ರಿ ಮನೆಗೆ.
ಈ ಕಡೆ
ಎದಕ್ಕೆ ನೀರು ಹೊಡಿತಿ ಎತ್ತಿಗೆ? ಕಲ್ಲದಲ್ಲ ಅದು ಬರ್ಲೇನು ಕೊಳ್ಳಿ.
ನಾಳೆ.
ಮಾಮ ನೀವು ಊಟ ಮಾಡಲ್ಲ? ಊಟ ಮಾಡಂಬ. ಹ್ಞೂ, ಉಂಡು ಮಾಡತ್ತೈತ್ವ. ಎತ್ಕೊ ಬಿಚ್ಚಿ ಕಟ್ಟಿದಲ್ಲ ಕಡೆ ಮೇವ ಎಲ್ಲಿಂದ ಕಲ್ ಕಣಕಿ ಅದಲ್ಲ, ಮೇವು ಹಾಕ್ಬೇಕಪ್ಪ. ಮತ್ತು ಕಡ್ಲಿ ಹೊಟ್ಟು ತಂದು ಹಾಕ್ತೀನಂದು ಇದೇ ಜೋಳದ ಕಣಕಿ ಹಾಕಿ ಇಲ್ಲ ಹೊಟ್ಟು ಹಾಕ್ತವ್ರಿ.
ಅರ ಈ
ಕುಡುಗಿನ ಇಲ್ಲೇ ಇಲ್ಲೇನು
ಹ್ಞೂ
ಕುಡುಗಿಲ್ಲ.
ಬೇಕಾದಾಗ ಕರಿತೀವಿ
ಬ್ಯಾರ ಗಿಡ ಬಿಡ್ತಿರ್ಬೇಕಿಲ್ಲ ನೆಳಾಗ.
ನೆರಳಾಗ ಇಡ್ಬೇಕಾಗ್ಯದ ಅದಕ್ಕೆ, ನೆರಳಾಗ ಇಡ್ಬೇಕಾಗ್ಯದ ಅಂದ ಅದಕ್ಕೆ.
ಹಾಂ,
ಹ್ಞೂ.
ಆಸೆ ಎದಕ್ಕೆ ಹತ್ತಾವ ಈಗ? ಟೀಕ್ ಒಂದು ಹೊರಿನಿ ಹಾಕಿದ್ನಿ ಹೆಂಗ? ಆ ಬುಡಕ್ ನೆಂದ ನೋಡಿ, ನೆಂದಿ ಇಷ್ಟೈತು. ಎದಕ್ಕೆ ಬರ್ತಾವ ಈಗ? ಈ ಕಡೆ ಎಲ್ಲ ಹಸಿದ. ಈಗ ಇಡು ಕುರ್ಪಿ ನೀನೆ ಮೆಟ್ಟಿಗೆ ಇಡ್ಲಿ.
ಹೋಲುತ್ತೀರಿ ಮನೆಗಂತೂ. ಮನ್ಯಾಗ ಅಡುಗೆನೂ ಸ್ವಲ್ಪ ಮಾಡಿಟ್ಟು ಬಂದಿದ್ದ ಮುಂಜಾನೆ, ಅವ್ರಿಗೆ ಊಟದ ಪುರ್ತಕ ಈಗ ಹೋಗಿ ಮಾಡ್ಬೇಕು ಏನರ ಅಡುಗೆ. ಹೋಗೋಣ ಬಾ.